ಕಾಶ್ಮೀರದ ಬಗ್ಗೆ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಬಹಳ ಅತಿಯಾದಂಥ ಆತ್ಮವಿಶ್ವಾಸ ಇವತ್ತು ಅವರಿಗೆ ಉತ್ತರ ಕೊಟ್ಟಿದೆ ಅನ್ನುವಂಥದ್ದು ನನ್ನ ಭಾವನೆ. ಅವರ ಅತಿಯಾದಂಥ ಏನು ತ್ರೀ ಸೆವೆಂಟಿ ಜೆ ಏನು ತ್ರೀ ಸೆವೆಂಟಿ ಏನು ತೆಗೆದ್ರು ಅಲ್ಲಿಂದ, ಅದನ್ನ ಮಾಡಕ್ ಮುಂಚೆ ಎಲ್ಲಾನು ಯೋಚನೆ ಮಾಡಬೇಕಾಗಿತ್ತು.
ತಲೆನಲ್ಲಿ ಏನ್ರಿ ಇದೆ ನಿಮಗೆ? ಸುಮ್ಮನೆ ಒಂದು ಎಮ್ ಎಲ್ ಎ ಆಗಿದ್ದೀರಿ, ಲೋಕಲಿ ಆ ವ್ಯವಹಾರ ಮಾಡ್ಕೊಂಡಿರೋದು ಕಲ್ತ್ಕೋಬೇಕಪ್ಪ. ಏನ್ರಿ ಗೊತ್ತು ನಿಮಗೆ ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ? ಬನ್ರಿ ಇಲ್ಲಿ ನನ್ನ ಜೊತೆ ಒಂದು ವಾದಕ್ಕೆ, ನೋಡಾಬಿಡ್ತೀನಿ ನಾನು ನಿಮ್ಮದು ನಿಮ್ಮದು ಬ್ರಿಲಿಯನ್ಸ್ ಏನಿದೆ ಆರ್ಟಿಕಲ್ ತ್ರೀ ಸೆವೆಂಟಿನಲ್ಲಿ.
ಅದಕ್ಕೆ ಮುಂಚೆ ಎಲ್ಲ ಚೆನ್ನಾಗಿತ್ತ?
ಅದಕ್ಕೆ ಮೊದಲು ಏನ್ರಿ ಆಗಿತ್ತು? ಬಿಲ್ ಕ್ಲಿಂಟನ್ ಬಂದಾಗ ಇಂಡಿಯಾಗೆ ಸಿಕ್ಕರ್ದು ನರಮೇಧ ಮಾಡಿದ್ರಲ್ಲ ಇದೇ ಕಾಶ್ಮೀರಿ ಭಯೋತ್ಪಾದಕರು. ಆಗ ನಿಮ್ಮ ಸರ್ಕಾರ ಇತ್ತಲ್ಲ, ಕಾಂಗ್ರೆಸ್ ಸರ್ಕಾರ. ಓ, ಆವಾಗ ನೀವು ಜೆ ಡಿ ಎಸ್ ಅಲ್ಲಿ ಇದ್ರಿ ಪಾಪ. ಈಗ ತಾನೇ ನೀವು ಬಚ್ಚಲಬಾಯಿ ಕ್ಲಬ್ ಸೇರ್ಕೊಂಡಿರೋದು.
ಆಗಿರ್ಲಿ ಬಿಡಿ.
ಬಚ್ಚಲಬಾಯಿ ಕ್ಲಬ್ದು ಮೆಂಬರ್ ಯಾವಾಗ ಆದ್ರಿ ನೀವು? ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ. ಶ್ರೀರಂಗಪಟ್ಟಣದ ಲೆವೆಲ್ ಏನು ಆ ಲೆವೆಲಲ್ಲಿ ಇರಬೇಕು, ಇಲ್ದಿದ್ದಕ್ಕೆ ತಲೆ ಹಾಕಬಾರ್ದು. You are neither a foreign expert nor a security expert nor any expert. Shut up ಅಂತ ಯಾರೊಬ್ರು ಹೇಳಬೇಕು ಅವ್ರಿಗೆ.
ಇವರು ತ್ರೀ ಸೆವೆಂಟಿ ತೆಗ್ದಿದ್ದು ಸರಿ ಅನ್ಸಿಲ್ಲ ಅಂತ
ಆರ್ಟಿಕಲ್ ತ್ರೀ ಸೆವೆಂಟಿ ಅಂತ ಯಾವಾಗ ರೀ ತೆಗೆದಿದ್ದಿತ್ತು ತ್ರೀ ಸೆವೆಂಟಿನ? ನಿಮ್ಮ ಮೊಮ್ಮಗ ಹುಟ್ಟಿದ್ರೆ ಅವ್ನಿಗೆ ಆರು ವರ್ಷ ಇವತ್ತು ತೆಗೆದಿದ್ದವಾಗ. ಅಲ್ಲಿವರೆಗೂ ಏನಾಗಿತ್ತು? ಅಲ್ಲಿವರೆಗೂ ರಮೇಶ್ ಬಂಡಿ ಸಿದ್ದೇಗೌಡ್ರೆ ನೀವೇ ಹೋಗಿ ಕಾಶ್ಮೀರದ ಗೇಟಲ್ಲಿ ನಿಂತಿದ್ರು ಬಂದೂಕು ಹಿಡ್ಕೊಂಡು. ಸ್ವಲ್ಪ ಬುದ್ಧಿ ಬೇಡ ನಿಮಗೆ? ಏನ್ರಿ ಸುಮ್ಮನೆ ಇಲ್ಲದಕ್ಕೆ ತಲೆ ಹಾಕಿ ಮೈಗ್ ಮಖದ ಮುಂದೆ ಮೈಕ್ ಕಾಣಿಸ್ತು ಅಂದ ತಕ್ಷಣ
ಸಿಕ್ಕಿದ್ದೆಲ್ಲ ಹೇಳೋದು.
ಇನ್ನು ಆ ಬಚ್ಚಲ್ ಬಾಯಿ ಬಿಡಿ, ರಾಬರ್ಟ್ ವಾದ್ರ ಅದು ಬಚ್ಚಲ್ ಬಾಯೇ. ಆ ಬಚ್ಚಲ್ ಬಾಯಿಗೆ ಸೀರಿಯಸ್ ಆಗಿ ತಗೋಬೇಡಿ ಯಾರುವೆ. ಎಸ್, ಇವ್ರುಗಳು ಬುರ್ಡೆ ಬಿಡ್ತಾರೆ ಕೂತ್ಕೊಂಡು ಎಲ್ಲರೂ ಒಬ್ಬೊಬ್ಬರುವೆ.
ಒಂದು ದ್ವೇಷ ರಾಜಕಾರಣ ಅಂತ ಸಂಜಯ್
ದ್ವೇಷ ರಾಜಕಾರಣ ಯಾವುದಪ್ಪ ದ್ವೇಷ ರಾಜಕಾರಣ?
ಇವ್ರುಗಳು ಮಾಡೇ ಇಲ್ಲ.
ಸಂಜಯ್ ರಾವತ್ತು ಪಾಪ ಯಾವುದು? ನಿನ್ನ ಊರು ಮುಂಬೈನಲ್ಲಿ ಹೋಟೆಲ್ಗೆ ಬಂದು ಹೊಡೆದ್ರಲ್ಲ, ಮೂತಿ ಕೆತ್ತದ್ರಲ್ಲ, ನಿಂದು ಸೇರಿದ್ದಂತೆ. ನಿಂದು ಅಂದರೆ ಅವ್ರ ಅವ್ರದ್ದಲ್ಲ, ಪ ಇದು ಸಿಟಿದು.
ಪಕ್ಷ
ಅವತ್ತು ಯಾವತ್ತ ಯಾವುದಪ್ಪ ದ್ವೇಷ ರಾಜಕಾರಣ? ಬಾಳಾ ಠಾಕ್ರೆಯ ಭಾಷಣಗಳನ್ನೆಲ್ಲ ಏನು ಕಾಲಕೋಶದ ಒಳಗಡೆ ಹಾಕಿಬಿಟ್ಟು ಹೂತ್ ಹಾಕ್ಬಿಟ್ಟು ಏನಪ್ಪ ನೀನು ನಿನ್ನ ಬಾಸು?
ಸಮಾಧಿ ಮಾಡ್ಬಿಟ್ರು.
ಹೈ, ಜೀವನ ಹೀಗೂ ಮಾಡಬೇಕಾ? ಒಂದು ರಾಜ್ಯಸಭಾ ಸೀಟ್ಗೋ, ಒಂದು ಪಕ್ಷದಲ್ಲಿ ದೊಡ್ಡ ನಾಯಕ ಅಂತ ಕರೆಸ್ಕೊಂಡು ಬದುಕಕ್ಕೋ, ಇಡೀ ಜೀವನದಲ್ಲಿ ನಂಬಿ ಸಾಗಿ ಬಂದು ಜೀವನವನ್ನು ಕಟ್ಟಿಕೊಂಡಿದ್ದನ್ನು ಪಕ್ಕಕ್ಕಿಟ್ಟು ಮಾತಾಡಿ ಒಂದು ರೀತಿ ಏನಂತ ಕರೀಲಿ ನಿಮ್ಮನ್ನ? ಆ ರೀತಿ ಬದುಕಬೇಕಾ?